Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ಬ್ಲಾಗ್ನ ನಾವು ನೈಟ್ 8 ಓ ಕ್ಲಾಕಿಂದ ಮಾಡ್ತಾ ಇದ್ದೀವಿ. ಸೊ ನಮ್ಮಮ್ಮ ನೈಟ್ ಊಟಕ್ಕೆ ಚಿಕನ್ ರೋಸ್ಟ್ ಮಾಡ್ತಾ ಇದ್ದಾರೆ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಬನ್ನಿ ಇವಾಗ ಚಿಕನ್ ರೋಸ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ 100 ಗ್ರಾಮ್ ಚಿಕನ್ ತೊಗೊಂಡಿದ್ದೀನಿ. ಲೆಗ್ ಪೀಸ್ ಇಷ್ಟ ಅಂತ ನನ್ನ ಮಗಳಿಗೆ ತರಿಸಿದ್ದೀನಿ ಅದನ್ನು. ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಡಿಗೆ ಅರಿಶಿನ, ಶುಂಠಿ ಬೆಳ್ಳುಳ್ಳಿ paste, kasuri methi, chilli powder, garam masala, pepper salt, ಇವಿಷ್ಟು ಮಸಾಲ ರೋಸ್ಟ್ ಮಾಡೋದಕ್ಕೆ. ಇವಾಗ ಪೆಪ್ಪರ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ ನಿಮ್ಗೆ ಎಷ್ಟು ಬೇಕು ಖಾರ ಅಷ್ಟು ಹಾಕೋಬೋದು. ಮತ್ತು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಡಿಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಮಸಾಲೆ ನಾನು ಯೂಸ್ ಮಾಡೋದು. ತುಂಬ ಮಸಾಲೆ ನಾನು ಯೂಸ್ ಮಾಡಲ್ಲ. ಹಾಗಾಗಿ ನಾವು ಎಷ್ಟು ಮಸಾಲ ಕಡಿಮೆ ಮಾಡ್ತೀವಿ ಅಷ್ಟು ಹೆಲ್ತಿಯಾಗಿರುತ್ತೆ ನೋಡಿ. ಇವಾಗ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಾಂದ್ರೆ ಒಂದು 10 ನಿಮಿಷ ಹಾಗೆ ಇಡಬೇಕು. ಆಮೇಲೆ ಇವಾಗ ಓವನ್ಗೆ ಇಡೋಣ. ಇದರಲ್ಲಿ ಮಾಡೋದ್ರಿಂದ ನಾವು ಆಯಿಲ್ ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಇದು ಹೆಲ್ತಿಯಾಗಿರುತ್ತೆ. ಓವನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಮಕ್ಕಳಿಗೆ ಇವಾಗ ಆಯಿಲಲ್ಲಿ ಕಬಾಬ್ ಎಲ್ಲ ಮಾಡ್ಕೊಡೋದಕ್ಕಿಂತ ಈ ಥರ ರೋಸ್ಟ್ ಮಾಡ್ಕೊಡೋದ್ರಿಂದ ಮಕ್ಕಳಿಗೂ ಎಣ್ಣೆ ಯಾರು ಇಷ್ಟಪಡಲ್ಲ ಅವ್ರಿಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಟ್ರೆ ಒಂದು 20 ನಿಮಿಷ ಒಂದು ಕಡೆ ಬೇಯಿಸಿದೆ, ಮತ್ತು ಇನ್ನೊಂದು 20 ನಿಮಿಷ ಮತ್ತೆ ಉಲ್ಟ ಮಾಡಿ ಇವಾಗ ಮತ್ತೆ ನೋಡಿ ಇವಾಗ ರೆಡಿಯಾಗಿದೆ. ನೋಡಿ ಇವಾಗ ಹೇಗೆ ಬಂದಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ. ನೋಡಿ ಇವಾಗ ಹೇಗಿದೆ ಅಂತ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಚಿಕನ್ ರೋಸ್ಟ್ ಮಾಡಿದ್ದಾರೆ, ಅದನ್ನ ಟೇಸ್ಟ್ ಮಾಡೋಣ. ಚಿಕನ್ ರೋಸ್ಟ್ ತುಂಬಾನೇ ಟೇಸ್ಟಿಯಾಗಿದೆ. ನೀವೊಂದ್ಸಲ ಟ್ರೈ ಮಾಡಿ. ತುಂಬ ಕ್ರಿಸ್ಪಿಯಾಗಿ ಮತ್ತೆ ಸ್ಪೈಸಿಯಾಗಿ ಕೂಡ ಇದೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾನೇ ಟೇಸ್ಟಿಯಾಗಿದೆ ಅಮ್ಮ.
ಬನ್ನಿ ಇವಾಗ ನನ್ನ ಮಗಳ ಜೊತೆ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗಿದೆ ಅಂತ. ತುಂಬಾ ಟೇಸ್ಟಿಯಾಗಿದೆ ಮತ್ತು ಸ್ಪೈಸಿಯಾಗಿ ಸೂಪರಾಗಿದೆ. ಈ ಥರ ಆಯಿಲ್ ಇಲ್ದೇ ಮಾಡಿದ್ರೆ ತುಂಬ ಹೆಲ್ತ್ಗೂ ಚೆನ್ನಾಗಿರುತ್ತೆ. ಈ ರೀತಿ ರೋಸ್ಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ಈ ಕಬಾಬು ಮತ್ತು ಇವಾಗ ಆಯಿಲಲ್ಲೆಲ್ಲ ಮಾಡೋದ್ರಿಂದ ಹೆಲ್ತ್ ಬೇಗನೆ ಹಾಳಾಗುತ್ತೆ. ಮತ್ತು ಮಕ್ಕಳಿಗಂತೂ ಇವಾಗ ಈ ಟೈಮಲ್ಲಿ ಸ್ವಲ್ಪ ಎಣ್ಣೆನ ಅವಾಯ್ಡ್ ಮಾಡಬೇಕು ಬೇಸಿಗೆ ಟೈಮಲ್ಲೆಲ್ಲ. ಹಾಗಾಗಿ ಈ ಥರ ರೋಸ್ಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನನ್ನ ಮಗಳು ಏನೇನೋ ಮಾತಾಡ್ತಾ ಇದ್ದಾಳೆ ಮತ್ತು ತುಂಬ ರೇಗಿಸ್ತಾ ಇದ್ಲು ಅವ್ರ ಪಪ್ಪನ ಜೊತೆ ಹೇಳ್ಕೊಂಡು. ಅಪ್ಪ ಮಗಳಿಬ್ಬರು ನನ್ನ ರೇಗಿಸ್ತಾ ಇದ್ದರು.
ನಾನು ನಮ್ಮ ದೀಕ್ಷನ ರೇಗಿಸ್ತಾ ಇದ್ದೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.